ಅತಿ ಹೆಚ್ಚು ರಾಗಿ ಬೆಳೆಯುವ ಜಿಲ್ಲೆ ಯಾವುದು? A Kolar, B Tumakuru, C Raichur, D Gadag. ಸರಿಯಾದ ಉತ್ತರ ಬಿ ತುಮಕೂರು. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಕದಂಬ ಸಾಮ್ರಾಜ್ಯದ ಸ್ಥಾಪಕರು ಯಾರು? A Mayuravarma, B Shantivarma, C Kakusthavarma, D Maigeshwarma. ಸರಿಯಾದ ಉತ್ತರ ಎ ಮಯೂರವರ್ಮ. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಎ ಮಲಪ್ರಭಾ ನದಿ, ಬಿ ಘಟಪ್ರಭಾ ನದಿ, ಸಿ ತುಂಗಭದ್ರಾ ನದಿ, ಡಿ ಕೃಷ್ಣಾ ನದಿ. ಸರಿಯಾದ ಉತ್ತರ ಡಿ ಕೃಷ್ಣಾ ನದಿ. ಉತ್ತರ ಏನಾದರೂ ತಪ್ಪಿದ್ದರೆ ನಮ್ಮ ಕಾಮೆಂಟ್ ಮೂಲಕ ತಿಳಿಸಿರಿ.